ಎಲ್ಲ ಮಹಾತ್ಮರಿಗೂ ನಮಸ್ಕಾರ.
ನಮಸ್ಕಾರಗಳು ಶರಣರು.
ನಮಸ್ಕಾರ ರೀಪ. ಹೇಳ್ರಿ ಕಲ್ಯಾಣ್ ಶೆಟ್ರ.
ನಮಸ್ಕಾರ ಶೆಟ್ರ. ಅಲ್ಲೇ ಉಪಾಧಿ ಇಲ್ಲ. ಅದು ಏನಂದ್ರೆ ಈಗ ಹಗ್ಗದಲ್ಲಿ ಸರ್ಪ ತೋರ್ತು, ಹಗ್ಗ ಸರ್ಪ ನೋಡಿದ ಅವ ಒಬ್ಬ ಅದನ್ನ ಮೂರನೇದ ಅವದನ್ರಿ ಅಲ್ಲಿ. ಇಲ್ಲೇ ಅರಿವು ತಾನ ಐತಿ, ಒಂದೈತಿ ಅಲ್ಲಿ. ಎಲ್ಲೇ ಜಡ ಅಧಿಷ್ಠಾನ ಐತಿ ಅಲ್ಲೇ ಇನ್ನೊಬ್ಬವ ಚೇತನುಳ್ಳಂತ ಒಬ್ಬ ಪುರುಷ ಬೇಕು. ಇಲ್ಲಿ ಚೇತನನ ಅಧಿಷ್ಠಾನ ಐತಿ, ತಾನೇ ಒಬ್ಬನದನ, ತನ್ನನ್ನ ಮರ್ತಾನ, ತನ್ನನ್ನ ಅರಿತಾನ, ತಾನ ಅನ್ನುವ ರೂಪದಿಂದ ಅದನ ಹೊರತಾಗಿ ಇನ್ನೊಬ್ಬ ಇಲ್ಲ ಅಲ್ಲಿ. ತಾನೇ ತನ್ನೊಳು ತನ್ನ ನಿಜವು ನೋಡಲು ಪರಮಾನಂದಮಯ ಚಿದ ಅಖಂಡ ರೂಪನಹನು ಅಂತ. ತಾನೇ ತನ್ನೊಳು ತನ್ನ ನಿಜವು ನೋಡಲು ತಾನೇ. ಎಷ್ಟದ ನೋಡ್ರಿ ತಾನೇ ಇವು. ಒಬ್ಬನದನವ, ಬ್ಯಾರೆದವ್ರು ಬೇಕಾಗಿಲ್ಲ ಅಲ್ಲೇ. ದಶಮ ತನ್ನನ್ನು ತಾನು ತಿಳಿಯಕ್ಕೆ ಎರಡನೇದವರಿಂದ ತಿಳಿದನವ. ನಾ ದಶಮನಿ ಹೇಳಿ ಅನ್ಬೇಕಾದ್ರೆ ಅವ ತಾನ. ಹಂಗ ಇಲ್ಲಿ ಅರ ಮರಹನರಿವೆ ಅರಿವನರಿವೆ ಅರಿವು ಮರಿವು ಸೋಂಕದೆ ಇರಂತ ಮತ್ತೊಬ್ಬ ಮೂರನೇದು ನಾಲ್ಕನೇದವನು ಇಲ್ಲ ಅಲ್ಲಿ. ತುರಿಯನೂ ಇಲ್ಲ, ತುರಿಯ ತೀತನೂ ಇಲ್ಲ ಅಂತ ಹೇಳ್ತಾರೆ ಕಡೆಗೆ. ಯಾವ ವಸ್ತುಗಳು ಅವನಿಗಿಲ್ಲ ಅಂತ ಹೇಳ್ತಾರೆ ನೋಡ್ರಿ. ಅದನ್ನ ಕಳ ಹೋಗಿ ಕೆಮ್ಮಿದಂತಕ್ಕೂ ಇನ್ನೊಬ್ಬ ಬಂದು ಅರ್ಥ ಅಂತಂದ್ರೆ ಇನ್ನೊಬ್ಬ ಅದಾನ ಅಂತ ಹೇಳಕ್ಕಾಗ ಅವನ ಹೇಳವ ಯಾರಿಗೆ ಹೇಳ್ಬೇಕವ? ಯಾರಿಗೆ ಹೇಳುವಂಗೂ ಇಲ್ಲ, ಯಾವನು ಕೇಳುವಂಗೂ ಇಲ್ಲ. ಹೇಳವನು ತಾನ, ಕೇಳವನು ತಾನ, ಅನುಭವಿಸ್ತವನು ತಾನ. ನಮಸ್ಕಾರ ಗುರುಗಳ.
ಕೇಳ್ತಾ ಕೇಳ್ತಾ ಅನುಭವಕ್ಕೆ ಬರ್ತೈತಿ ಗುರುಗಳ. ಕೇಳೋದು ಬಿಡಬಾರ್ದು, ಕೇಳೋದು ಬಿಡಬಾರ್ದು, ಕೇಳೋದು ಕೇಳೋದರಿಂದ ಅನುಭವಕ್ಕೆ ಬರ್ತೈತಿ ಗುರುಗಳು. ಆದ್ರ ಇದ ಮೇಲೆ ಮೇಲೆ ಕೇಳಬೇಕು.
ಇದನ್ನ ಬಿಟ್ವಿ ಅಂದ್ರ ಮತ್ತ ಸರಿದು ಬಿಡ್ತೈತಿ ಗುರುಗಳ. ಏ ನಾವೊಮ್ಮೆ ಕೇಳಿದ್ವಿ ಯಾವಾಗ ಆಟ, ಆದ್ರೆ ಬರುದಿಲ್ಲ ಅದು ಅನುಭವಕ್ಕ. ಮೇಲೆ ಮೇಲೆ ಕೇಳುತ್ತಾ ಇದ್ರೆ ಸ್ಪಷ್ಟ ಆಗಿ ಅದಕ್ಕ ದೃಢ ಪ್ರೋಕ್ಷ ಜ್ಞಾನ ಅಂದ್ರ. ಒಮ್ಮೆ ಪಕ್ಕ ತಿಳಿದು ಬಿಟ್ರೆ ಉಳ್ಕೊಂಬಿಡ್ತೈತಿ ನೋಡ್ರಿ. ಎಷ್ಟ ರೀ.
ಗುರುಗಳ ನಮಸ್ಕಾರಪ್ಪ. ನಮಸ್ಕಾರಪ್ಪ ಗುರುಗಳ. ಇದೇ ಈಗ ಅವರು ಶೆಟ್ರು ಅರಿವು ಮರೆವು.
ಅವ್ವ ಕಡೆ ಮಕ್ಕೋತಿದ್ರಿ.
ಹಲೋ
ರಾತ್ರಿ ಅವ್ವ ಹೋಗಿ ಎಚ್ಚರಾತಿಗೆ ಯವ್ವ ಎಲ್ಲಿ ಹೋಗಿದ್ದಿ ಅಂತ ಕೇಳಿಲ್ಲ.
ಹಲೋ
ಹೇಳ್ತೀನಿ ಬಿಡ ಅಂದ್ಲು. ಹಿಂಗ ನಾಳೆ ಹೇಳ್ಕೊಂತೀನಿ ಹೇಳ್ತೀನಿ ಅಂತ ಹೇಳಿ ಹೋದ್ಲು. ಮುಂದ ಆಕಿದು ಲಗ್ನ ಆತು. ಲಗ್ನ ಆದಾಗ ಮತ್ತ ಆಕಿ ಎದ್ದು ಹೋದ್ಲು. ನೀ ಎಲ್ಲಿ ಹೋಗಿದ್ದಿ ಅಂದ್ರೆ ನನಗೆ ಗೊತ್ತಾತ್ ಬಿಡವ ಅಂತಂದ್ಲು. ಹಿಂಗೈತ್ ನೋಡ್ರಿ ಅನುಭವ, ಹೇಳಕ್ ಬರೋಗಿಲ್ಲ ಅದು.
ನಮಸ್ಕಾರಪ್ಪ ಅವರ. ಅದರ ಸ್ವರೂಪ ಆಯಿತು, ನಿಜಗುಣ ಶಿವಯೋಗಿಗಳು ಹೇಳುವಂತ ಸ್ಥಿತಿ ಆಯಿತು. ಅದು ಅರಿವು ನರಿವೆ ಮರೆವ ನರಿವೆ, ಅರಿವು ಮರೆವಳ ಸೋಂಕವ ನರಿವೆ ಅಂತ ಹೇಳಿ ಅದ್ ಹೆಂಗ್ರಿ ಅಂತ ಪ್ರಶ್ನೆ ಮಾಡಿದ್ರು. ಅದು ನಮಗ ನಿಮಗ ತಿಳಿಲಾಕ ಇವೆಲ್ಲ ಶಬ್ದಗಳ ಜೋಡಣೆ ಮಾಡ್ಬೇಕಾಗೈತ್ರಿ. ಅದು ಅರಿವುದೂನು ಅಲ್ಲ, ಮರಿವುದೂನು ಅಲ್ಲ, ಅರಿವ ಮರಿವ ಅರಿವುದೂ ಅಲ್ಲ, ನಮಗ್ ಗೊತ್ತಾಗುವ ಸಂಬಂಧ ಇದನ್ನ ಶಬ್ದಗಳ ಜಾಲ. ಅವು ಯಾವೂ ಇಲ್ಲದಾಗ ಅರಿವು ಇಲ್ಲ, ಮರಿವೂ ಇಲ್ಲ, ಏನೊಂದು ಇಲ್ಲ, ತಾನಿಲ್ಲ ಅನ್ನೋದೇ ಇಲ್ಲಿ ಕೇವಲ ಅರಿಪುವ ಜ್ಞಾನದ ಜ್ಯೋತಿ ಬೆಳಗ್ರಿ ಅಂತ ಹೇಳ್ತಾರಲ್ಲ, ಆ ಅರಿವಿನ ಸ್ವರೂಪ ನಮಗ್ ತಿಳಿಸಲಾಕ ಇವೆಲ್ಲವೂ ಶಬ್ದಗಳಿಂದ ಹೇಳಕತ್ಯಾರಪ್ಪ. ಸೊ ನಮಗ್ ತಿಳಿಬೇಕಲ್ಲ, ಮತ್ತ ನಾವು ಹುಚ್ಚರಂಗ್ ಕೇಳ್ಕೊತ ಕೂತೀವಿ. ಅದ್ ಹೆಂಗ್ರಿ ಅಂತ ನೋಡಪ್ಪ, ನೀ ಮರ್ತಿದ್ದನು ಅರಿತಿಲ್ಲೋ, ಅರ್ತಿದ್ದನು ಅರಿತಿಲ್ಲೋ, ಅರಿವು ಮರೆಗಳ ಸೋಂಕು ಸದಕ್ಕೆ ನೀ ಅರಿತಿಲ್ಲ ಅಂತ ಹೇಳಿ ನಮಗ್ ತಿಳಿಸಲಾಕ ಆ ಶಬ್ದಗಳ ಜಾಲ ಹೊರತಾಗಿ ಈಗ ನಮ್ಮ ಸದಾಶಿವಪ್ಪ ಗುರುಗಳು ಎಲ್ಲಿ ಕರ್ಕೊಂಡು ಬಂದಾರಪ್ಪ ಅಂತಂದ್ರ, ಅದು ಏನೊಂದು ಇಲ್ಲದ ಅದು ಅದೇ ಅಲ್ಲ, ಅದನ್ನ ಅದನ್ನ ಅಂತ ಹೇಳೋದು ಅಪವಾದ. ಇದು ಶಬ್ದಗಳ ಜಾಲದಲ್ಲಿ ಇದೆಲ್ಲ ಈ ಎಲ್ಲವನ್ನು ತೊರೆದಾಗ ಉತ್ತಮ ಅಧಿಕಾರಿ ಯಾರದಾರು ಅವ್ರಿಗೆ ಏನದಪ್ಪ ಅಂತಂದ್ರ ಅದೊಂದು ಐತಿ, ಅದು ನಾನಾ ಅದನ್ನ ಅಂದ್ರೂ ಸದ ದ್ವೈತಾಪತ್ತಿ ಬಂತಲ್ಲಿ. ಅಂತ ಸೂಕ್ಷ್ಮ ವಿಷಯಪ್ಪ ಇದು. ತಿಳ್ಕೊಂತ ಹೋಗುದು ನೋಡ್ರಿಪ್ಪ, ಅನ್ವಯಿಸ್ಕೋತ.
ಸಕಲ ಪೂಜ್ಯರ.